ಎಸ್, ನಮ್ಮ ಈಡೆನ್ಸ್ಗಳ ಪಟ್ಟಿಗೆ ಮತ್ತೊಂದು ಫಲಶ್ರುತಿ ಆಡ್ ಆಗ್ತಾ ಇದೆ. ರೈತನ ಗೋಳಿಗೆ ನಮ್ಮ ಈಡೆನ್ಸ್ ವಾಹಿನಿ ದನಿಯಾಗಿದೆ. ಬನ್ನಿ ಕುರಿತು ಒಂದು ಫುಲ್ ಪ್ಲೇಟ್ ಕೂಡ ಇದೆ. ಹಳ್ಳದ ನೀರು ಕೊರೆದು ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಹಾನಿಯಾಗ್ತಾ ಇದೆ. ಇನ್ನು ಸಮಸ್ಯೆಯಿಂದ ಬೇಸತ್ತು ದಯಾಮರಣಕ್ಕೆ ಮನವಿಯನ್ನ ಮಾಡಿದ್ದ ರೈತ. ಕೊಚ್ಚಿ ಹೋದ ಬೆಳೆಯಿಂದ ಬೇಸತ್ತಿದ್ದ ಗಂದಿಗವಾಡದ ರೈತ. ಇನ್ನು ಬಡ ರೈತನ ಅಳಲು ಕೇಳುತ್ತಿರಲಿಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು. belagaviಯ ಖಾನಾಪುರ ರೈತನ ಗೋಳಿಗೆ ದನಿಯಾಯಿತು ಈಡೆನ್ಸ್ ನ್ಯೂಸ್. ಇನ್ನು ವರದಿ ಪ್ರಸಾರವಾದ ಬೆನ್ನಲ್ಲೇ ಕಾಮಗಾರಿಯ ಭರವಸೆಯನ್ನ ಕೊಟ್ಟಂತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಈಡೆನ್ಸ್ ಫಲಶ್ರುತಿ ಶ್ಲಾಘಿಸಿದಂತ ರೈತ ಆನಂದ ಗಂಗಪ್ಪ ಶೆಟ್ಟನವರ್. ಹಳ್ಳದ ನೀರು ಕೊರೆದು ಲಕ್ಷಾಂತರ ರೂಪಾಯಿ ನಾಶ ಆಗಿತ್ತು. ಸಮಸ್ಯೆಯಿಂದ ಬೇಸತ್ತು ಕೊನೆಗೆ ರೈತ ದಯಾಮರಣಕ್ಕೆ ಮನವಿಯನ್ನ ಮಾಡಿದ್ದ. ಕೊಚ್ಚಿ ಹೋದ ಬಳೆಯಿಂದ ಬೇಸತ್ತಿದಂತ ಗಂದಿಗವಾಡದ ರೈತ ಈಗ ನಿಟ್ಟುಸಿರು ಬಿಡುವಂತಾಗಿದೆ. ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈಗ ಎಚ್ಚೆತ್ಕೊಂಡಿದ್ದಾರೆ. ಆಗ ಬಡ ರೈತನ ಅಳಲು ಕೇಳೋರಿರ್ಲಿಲ್ಲ. ಯಾವ ಒಂದು ಅಧಿಕಾರಿ ಆಗ್ಲಿ ಜನಪ್ರತಿನಿಧಿ ಆಗ್ಲಿ ತಿರುಗು ಕೂಡ ನೋಡಿರ್ಲಿಲ್ಲ. ಇನ್ನು belagaviಯ ಖಾನಾಪುರನ ರೈತನಿಗೆ ದನಿಯಾಗಿದೆ ಈಡೆನ್ಸ್ ವಾಹಿನಿ. ನೀವು ಕೂಡ ನೋಡಿರ್ಬೋದು. ಈಗ ಅಂದ್ರೆ ಕೆಲವು ದಿನಗಳ ಹಿಂದೆ ಅಷ್ಟೇ ನಾವು ಏನು ಆನಂದ ಗಂಗಪ್ಪ ಶೆಟ್ಟನವರ ಸುದ್ದಿಯನ್ನ ಕೂಡ ಪ್ರಸಾರವನ್ನ ಮಾಡಿರ್ತೀವಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಏನು ಗಂದಿಗವಾಡ ಗಂಗಪ್ಪ ಶೆಟ್ಟನವರ ಬಡ ರೈತರಾಗಿರ್ತಾರೆ. ಅವ್ರ ಹತ್ರ ಎರಡು ಎಕರೆ ಜಮೀನಿರುತ್ತೆ. ಇನ್ನು ತಟ್ಟಿ ಹಳ್ಳಕ್ಕೆ ಹೊಂದ್ಕೊಂಡಿರುವಂತ ಅದ್ರಲ್ಲಿ ಪ್ರತಿ ವರ್ಷ ಮಳೆ ಆದಾಗೆಲ್ಲ ಅತಿಯಾಗಿ ನೀರು ಬಂದು ಸುಮಾರು ಒಂದು ಎಕರೆಯಷ್ಟು ಬೆಳೆ ಸಮೇತವಾಗಿ ಭೂಮಿ ಕೊಚ್ಕೊಂಡು ಹೋಗ್ತಾ ಇತ್ತು. ಇನ್ನು ರೈತ ಪ್ರತಿ ವರ್ಷ ಸಾಲ ಮಾಡಿ ಭೂಮಿಯನ್ನ ಅದೇ ಅದ ಅವನೇ ಹದ ಮಾಡ್ಕೊಳ್ತಾ ಇದ್ದ. ಯಾವುದೇ ಒಂದ್ ರೂಪಾಯಿ ಪರಿಹಾರ ಕೊಡ್ತಾ ಇರ್ಲಿಲ್ಲ. ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಯಾವುದೇ ಸಹಕಾರವನ್ನ ಕೊಡ್ತಿರ್ಲಿಲ್ಲ. ಹೀಗಾಗಿ ಈತ ನಮ್ಮ ಈಡೆನ್ಸ್ ವಾಹಿನಿಯ ಹಾಗೂ ರೈತ ಸಂಘಟನೆಯ ಮೊರೆ ಹೋಗಿ ಪರಿಹಾರವನ್ನ ಕೊಡಿಸಿ, ದಯಾಮರಣವನ್ನ ಕೊಡಿಸಿ ಎಂದು ಮನವಿಯನ್ನ ಮಾಡ್ಕೊಂಡಿದ್ರು. ನಾವು ಕೂಡ ಇವರನ್ನ ನೇರ ಪ್ರಸಾರಕ್ಕೆ ತೆಗೆದುಕೊಂಡು ಮಾತನಾಡ್ಸಿದ್ವಿ. ನಾವು ಕೂಡ ಧೈರ್ಯವನ್ನ ಹೇಳಿದ್ವಿ. ನಿಮ್ಮ ಸಮಸ್ಯೆ ಬಗೆಹರಿಸೋವರೆಗೂ ಕೂಡ ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿ ಪ್ರಸಾರವನ್ನ ಮಾಡ್ತಾನೆ ಇರುತ್ತೆ ಅಂತ ಹೇಳಿದ್ವಿ. ಸುದ್ದಿ ಪ್ರಸಾರವನ್ನ ಕೂಡ ಮಾಡಿದ್ವಿ. ಇದೀಗ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಮಾಹಿತಿಯನ್ನ ಪಡೆದು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ವಿಶ್ವನಾಥ ಹಳ್ಯಾಲ ಅವರು ಸ್ಥಳಕ್ಕಾಗ ಮಾಡಿದ್ದಾರೆ. ತಕ್ಷಣವೇ ತಡೆಗೋಡೆಯನ್ನ ನಿರ್ಮಿಸಲು ಎಸ್ಟಿಮೇಟ್ ಮಾಡಿ ಮಂಜೂರಾತಿಗಾಗಿ ಸರ್ಕಾರಕ್ಕೆ ಕಳಿಸಿ ಇನ್ನು ಶೀಘ್ರದಲ್ಲೇ ಕಾಮಗಾರಿ ಕೂಡ ಪ್ರಾರಂಭವನ್ನ ಮಾಡೋದಾಗಿ ಭರವಸೆಯನ್ನ ಕೊಟ್ಟಿರೋದು. ನಾನಾಗ್ಲೇ ಹೇಳಿದಾಗ ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಆವತ್ತು ನಾವು ಈಡೆನ್ಸ್ ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡ್ಬೇಕಿದ್ರೆ ಆ ರೈತ ನಮ್ಮೊಟ್ಟಿಗೆ ಮಾತನಾಡ್ಬೇಕಾದ್ರೆ ಎಷ್ಟರ ಮಟ್ಟಿಗೆ ತಮ್ಮ ಅಳಲನ್ನ ತೋಳ್ಕೊಂಡಿರ್ತಾರೆ ಅಂತೆ. ಇರುವ ಎರಡು ಎಕರೆಯಲ್ಲಿ ಪ್ರತಿ ವರ್ಷವೂ ಒಂದು ಎಕರೆ ಎಲ್ಲ ನೀರ್ ತುಂಬಿಕೊಂಡು ಬೆಳೆ ನಷ್ಟವಾಗ್ತಾ ಇತ್ತು. ಆದ್ರೂ ಕೂಡ ಅಲ್ಲಿನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜಾಣ ಕುರುಡರಂತೆ ಬಿಹೇವ್ ಮಾಡ್ತಾ ಇದ್ರು. ಒಬ್ರು ಕೂಡ ಸ್ಥಳಕ್ಕೆ ಹೋಗಿ ಒಂದು ಪರಿಹಾರವನ್ನ ಕೊಡೋದಾಗ್ಲಿ ಅಥವಾ ಮತ್ಯಾವುದೋ ಪರ್ಯಾಯ ವ್ಯವಸ್ಥೆಯನ್ನ ಕೊಡೋದಾಗ್ಲಿ ಮಾಡಿರ್ಲಿಲ್ಲ. ಇನ್ನು ಒಂದು ಆರು ಆರು ತಿಂಗಳು ಏಳು ತಿಂಗಳೇನೋ ಆರು ವರ್ಷದಿಂದ ಏನೋ ಬರ್ತಾರೆ, ಯಾರೋ ಇಂಜಿನಿಯರ್ ಬಂದು ತಡೆಗೋಡೆಯನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿರ್ತಾರೆ, ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಹೋಗಿರ್ತಾರೆ. ಆದ್ರೂ ಕೂಡ ಈವರೆಗೆ, ಅಂದ್ರೆ ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಆರು ಏಳು ವರ್ಷದಿಂದನೂ ಕೂಡ ಆ ರೈತ ಇದೇ ರೀತಿಯಾಗಿ ಸಮಸ್ಯೆ. ಇದನ್ನ ನಮ್ಮ ವರದಿಗಾರ ತಂದು ನಮಗೆ ಸುದ್ದಿಯನ್ನ ಕೊಡ್ತಾರೆ. ನಾವು ಸುದ್ದಿಯನ್ನ ಈಡೆನ್ಸ್ ವಾಹಿನಿಯಲ್ಲಿ ಪ್ರಸಾರವನ್ನ ಕೂಡ ಮಾಡ್ತೀವಿ. ನೀವು ಕೂಡ ನೋಡಿರ್ತೀರಾ, ಕೆಲವು ಹಿಂದೆಗಳಷ್ಟೇ ಈ ಸುದ್ದಿಯನ್ನ ಕೂಡ ಮಾಡಿದ್ವಿ. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಯಲ್ಲಿ ಹೋಗಿ ಭೇಟಿಯನ್ನ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ಅಲ್ಲಿ ಮಳೆ ಬರುತ್ತಿರೋ ಕಾರಣ, ನೀರ್ ತುಂಬಿದ ಕಾರಣ ಅಲ್ಲಿ ಒಂದು ಲೈಟ್ ಕಂಬ ಕೂಡ ಬೀಳ್ತಾ ಇತ್ತು. ಆದ್ರೆ ಎಸ್ಕಾಂ ಇಲಾಖೆಯ ಅಧಿಕಾರಿಗಳು ಬಹಳಷ್ಟು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ರು. ಪಾಪ ಈ ರೈತ ತನ್ನ ಸ್ವಂತ ದುಡ್ಡನ್ನ ಖರ್ಚು ಮಾಡಿ ಆ ಲೈಟ್ ಕಂಬವನ್ನ ಎತ್ತಿಸುವ ಕೆಲಸವನ್ನ ಮಾಡ್ತಾ ಇದ್ದ. ಇನ್ನು ಏನು ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ, ಈ ವಿಷಯವನ್ನ ಕೂಡ ತಿಳಿಸಿದಾಗ ಸ್ಪಂದನೆಯನ್ನ ಕೊಟ್ಟಿದ್ದಾರೆ. ವಿದ್ಯುತ್ ಕಂಬ ದುರಸ್ತಿ ಪಡಿಸೋದಾಗಿ ಕೂಡ ಭರವಸೆ ಕೊಟ್ಟಿರೋದು. ಇನ್ನು ತಡೆಗೋಡೆ ನಿರ್ಮಾಣಕ್ಕೂ ಕೂಡ ನಾನು ಸರ್ಕಾರ ಜೊತೆ ಮಾತನಾಡ್ತೀನಿ ಅಂತಾನೂ ಕೂಡ ಹೇಳಿದ್ದಾರೆ. ಈಗ ಸಂತಸಗೊಂಡಂತ ರೈತ ಆನಂದ್ ಅವರು ಈಡೆನ್ಸ್ ವಾಹಿನಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನಿಜಕ್ಕೂ ಎಷ್ಟು ಅಳಲನ್ನ ತೋಳ್ಕೊಂಡಿದ್ರು ಆನಂದ ಗಂಗನಪ್ಪ ಅವರು ನಮ್ಮ ಈಡೆನ್ಸ್ ವಾಹಿನಿ ಜೊತೆ ಅಂದ್ರೆ ಆಯ್ತು. ಅಂದ್ರೆ ಬೇಸತ್ತು ದಯಾಮರಣಕ್ಕೆ ಮನವಿಯನ್ನ ಕೊಟ್ಟು ಬಿಟ್ಟಿದ್ರು. ನಮ್ಮ ಈಡೆನ್ಸ್ ವಾಹಿನಿ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡುತ್ತೆ, ಅಧಿಕಾರಿಗಳಿಗೆ ಕರೆಯನ್ನ ತೆಗೆದುಕೊಳ್ತೀವಿ ಮತ್ತು ಅಲ್ಲಿನ ಗ್ರಾಮಸ್ಥರನ್ನು ಕೂಡ ಮಾತಾಡ್ತೀವಿ. ಇದಷ್ಟೇ ಅಲ್ಲದೆ ಅಲ್ಲಿನ ರೈತ ಮುಖಂಡರು ಕೂಡ ನಮ್ಮೊಟ್ಟಿಗೆ ಸಾಥನ್ನ ಕೊಟ್ಟಿದ್ರು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಈ ಸುದ್ದಿಯನ್ನ ತಂದ್ಕೊಟ್ಟಿದ್ರಿ. ಆ ಏನು ಆನಂದ ಗಂಗಪ್ಪ ದಯಾಮರಣಕ್ಕೆ ಮನವಿಯನ್ನ ಮಾಡಿರ್ತಾರೆ. ಈ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡಿದ್ದಾರೆ, ಭರವಸೆಯನ್ನ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಯಾವ ರೀತಿಯಾಗಿ ಅಧಿಕಾರಿ ಭೇಟಿಯನ್ನ ಕೊಟ್ರು ಮತ್ತು ಯಾವಾಗ ಕೊಟ್ಟಿರುವಂತದ್ದು, ಏನೆಲ್ಲ ಭರವಸೆಯನ್ನ ಕೊಟ್ಟಿದ್ದಾರೆ ಶಶಿಕಾಂತ್?
ಕೇಳ್ತಿದ್ದಾರೆ ರಂಜಿತ್ ಅವ್ರು, ಕೇಳ್ತಿದ್ದಾರೆ.
ಎಸ್ ಶಶಿಕಾಂತ್, ಯಾವ ರೀತಿಯಾಗಿ ಈಗ ಅಧಿಕಾರಿಗಳು ಅಲ್ಲಿ ಭೇಟಿಯನ್ನ ಭರವಸೆಯನ್ನ ಕೊಟ್ಟಿದ್ದಾರೆ, ಎಷ್ಟು ಸಂತಸ ತಂದಿದೆ ಆನಂದ ಗಂಗಪ್ಪ ರೈತನಿಗೆ ಈ ಒಂದು ವಿಷಯ?
ಸುಮಾರು ಹತ್ತು ವರ್ಷಗಳಿಂದ ಆ ರೈತನಿಗೆ ಅನ್ಯಾಯ ಆಗ್ತಿತ್ತು.
ಹ್ಮ್ ಹ್ಮ್
ನಾವು ಸುದ್ದಿ ಮಾಡಿದ ಮೇಲೆ ಆ ತಕ್ಷಣಕ್ಕೆ ಹಿಂಗ ಸುದ್ದಿಗಾರರು ಬಂದು ಇಲ್ಲಿ ಸುದ್ದಿ ಮಾಡ್ತಿದಾರೆ ಅಂತ ಹೇಳಿದಾಗ ಸಣ್ಣ ನೀರಾವರಿ ಇಲಾಖೆಯವರು ಆದಷ್ಟು ಬೇಗ ಅದನ್ನ ಸರಿಪಡಿಸುವ ಹಾಗೆ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್
ಬಂದಿದ್ರು ಅವರು, ಬಂದು ನಾವು ಕೂಡ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಹೋಗಿ ಅಲ್ಲಿ ಇದ್ದಿದ್ದ ಪರಿಸ್ಥಿತಿಯನ್ನ, ರೈತರಿಗೆ ಸಂಬಂಧಪಟ್ಟ ವಿಷಯವನ್ನ ನಮಗೆಲ್ಲ ಅರ್ಥ ಮಾಡಿಸಿದ್ವಿ.
ಹ್ಮ್ ಹ್ಮ್
ಅರ್ಥ ಮಾಡಿಸಿದ ತಕ್ಷಣ, ಇಲ್ಲ ಸರ್, ನಾನು ಎರಡು ವರ್ಷದ ಕೆಳಗೆ ಒಂದ್ಸತಿ ಇಲ್ಲಿ ಬಂದು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೆ, ಆದ್ರ ಅವಾಗ ಕಾರಣಾಂತರದಿಂದ ಅದ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್
ಆದ್ರ ಇಷ್ಟು ಸಮಸ್ಯೆ ಆಗಿದೆ ಅಂದ್ರೆ ನಾನು ಇನ್ಮೇಲೆ ನಾ ವಿಳಂಬ ಮಾಡಂಗಿಲ್ಲ, ಆದಷ್ಟು ಬೇಗ ಆ ಇದ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ಈ ಕೆಲಸ ಕಾಮಗಾರಿಯನ್ನು ಮಾಡುವಾಗ ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಹ್ಮ್ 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 ಎಷ್ಟು ದಿನ ಆಗುತ್ತೆ ತಡೆಗೋಡೆಯನ್ನ ನಿರ್ಮಾಣ ಮಾಡಲು ಅಂತ ಏನಾದ್ರೂ ಹೇಳಿದಾರ ಶಶಿಕಾಂತ್?
ನಾನು ಎಸ್ಟಿಮೇಟ್ ಮಾಡಿ ಕಳಿಸ್ತೀನಿ ಸರ್ಕಾರಕ್ಕೆ, ಆದಷ್ಟು ಬೇಗ ಸರ್ಕಾರಕ್ಕೆ ಮಂಜೂರಿ ಕೊಡುವ ಹಾಗೆ ನಾನು ಶಿಫಾರಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ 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 ಇವತ್ತು ಬಂದು ಭೇಟಿ ಮಾಡಿರುವಂತದ ಶಶಿಕಾಂತ್, ಇವತ್ತು ಬಂದು ಅಧಿಕಾರಿಗಳು ಭೇಟಿಯನ್ನ ಮಾಡಿರೋದಾ ಅಲ್ಲಿ?
ಎಷ್ಟ್ ದಿವಸ ಅಂತ ಇನ್ನೊಂದ್ಸಲ ಹೇಳಿ. ಇಲ್ಲ ಇಲ್ಲ, ನಮ್ಮ ಸುದ್ದಿ ಆದ ಮಾರನೇ ದಿನನೇ ಬಂದಿದ್ದಾರೆ.
ಹ್ಮ್ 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 ಬಂದು ಭೇಟಿಯನ್ನ ಕೊಟ್ಟು ಭರವಸೆಯನ್ನ ಕೊಟ್ಟಿದ್ದಾರೆ.
ಸುದ್ದಿ ಆದ ಮಾರನೇ ದಿನನೇ. ಹಾ, ನಾವು ಕೂಡ ಅವ್ರು ಬರೋದನ್ನ ಗೊತ್ತಾಗಿ ಹೋಗಿ ಅವರು ಅಷ್ಟೇ ಸ- ಸಂಕ್ಷಿಪ್ತವಾಗಿ ನೋಡಿ ಹೋಗ್ತಾ ಇದ್ರು. ನಾವೇ ಹೋಗಿ ಅವ್ರಿಗೆ ಪ್ರೆಷರ್ ಹಾಕಿ ಆ, ಅಲ್ಲಿ ಇರುವಂತ ಸಮಸ್ಯೆಯನ್ನ ಸ- ಸಂಪೂರ್ಣವಾಗಿ ಅವ್ರ ಗಮನಕ್ಕೆ ತಗೊಂಡು ಬಂದು ಅದನ್ನೆಲ್ಲ ಅವ್ರಿಗೆ ತೋರಿಸಿ, ಆದಷ್ಟು ಬೇಗ ಈ ರೈತನಿಗೆ ನೀವು ಅನುಕೂಲ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ರೈತ ಆತ್ಮಹತ್ಯೆಗೆ ಶರಣಾಗುವಂತ ಸಂದರ್ಭ ಬಂದಿದೆ, ಸಾಕಷ್ಟು ಸಾಲ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಮನವರಿಕೆ ಮಾಡಿದಾಗ ಅದ ಇಲ್ಲ, ಆದಷ್ಟು ಬೇಗ ನಾವು ಅದನ್ನ ಕೆಲಸ ಮಾಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಇನ್ನು ಏನು ಅಲ್ಲಿ ವಿದ್ಯುತ್ ಕಂಬ ಬಿದ್ರು ಕೂಡ ಎಸ್ಕಾಂ ಇಲಾಖೆ ಬಹಳಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ರು ಎಂಬ ಮಾಹಿತಿ ಕೂಡ ಅವತ್ತು ಬಂದಿತ್ತು. ಈ ಅದ್ರ ಬಗ್ಗೆ ಏನ್ ಹೇಳಿದಾರೆ ಅಧಿಕಾರಿಗಳು? ಅವ್ರ ಬಗ್ಗೆ ಏನಾದ್ರೂ ಕ್ರಮವನ್ನ ಕೈಗೊಳ್ಳೋದಾಗಿ ಹೇಳಿದಾರೆ ಶಶಿಕಾಂತ್?
ಇಲ್ಲ, ನಾನು ಆ ರೈತರನ್ನ ಕರ್ಕೊಂಡು ಅವತ್ತೇ ನಮ್ಮ ಎಸ್ಕಾಂ ಇಲಾಖೆಗೂ ಕೂಡ ಹೋದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಮುರುಗೋಡ್ ಅಂತ ಒಬ್ರು ಎಸ್ಕಾಂ ಅಧಿಕಾರಿಗಳಿದಾರೆ, ವಲಯ ಅಧಿಕಾರಿಗಳು. ಅವ್ರ ಜೊತೆ ಎಲ್ಲ ಸಮಾಲೋಚಿಸಿದೆ.
ಹ್ಮ್ ಹ್ಮ್
ಅವರು ಯಾರೋ ಒಬ್ರು ಲೈನ್ ಮ್ಯಾನ್ಗೆ ಏನೋ ಇವ್ರು ಸುದ್ದಿ ಮುಟ್ಸಿದ್ರಂತೆ, ಅವ್ರ ಗಮನಕ್ಕೆ ಇದು ಬಂದಿರ್ಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಆ ಲೈನ್ ಮ್ಯಾನ್ಗೆ ಇವರು ಸ್ವಲ್ಪ ಕ್ಲಾಸ್ ತಗೊಂಡ್ರು, ನಮ್ಮ ಎದುರಿಗೇನೆ ಕ್ಲಾಸ್ ತಗೊಂಡು, ಇಲ್ಲ ಸರ್ ಇನ್ಮೇಲೆ ಹಂಗಾಗಲ್ಲ, ನಾವು ಆದಷ್ಟು ಬೇಗ ಅದನ್ನೆಲ್ಲ ಸರಿಪಡಿಸ್ತೀವಿ.
ಹ್ಮ್
ಮತ್ತೆ ಈಗಾಗಲೇ ಅಲ್ಲಿ ಕರೆಂಟ್ ಸಪ್ಲೈ ಕೂಡ ಇಲ್ಲ, ಅಲ್ಲಿ ಒಂದು ಟಿ ಸಿ ಸುಟ್ಟೋಗಿದೆ.
ಹ್ಮ್ ಹ್ಮ್
ಈ ಮಳೆಗಾಲ ಇರೋದ್ರಿಂದ ಟಿ ಸಿ ಹಾಕ್ಲಿಕ್ಕೆ ನಮ್ಗೆ ಆಗ್ತಿಲ್ಲ. ಈಗ ಮಳೆ ಕಡಿಮೆ ಆಗಿದೆ, ಆ ಟಿ ಸಿ ಟಿ ಸಿನೂ ಸರಿ ಮಾಡ್ತೀವಿ ಮತ್ತು ಅದು ಕಂಬನೂ ನಿಲ್ಸೋ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಎಸ್ ಶಶಿಕಾಂತ್, ಕೊನೆದಾಗಿ ಈಗ ಆನಂದ ಗಂಗಪ್ಪ ಅವರು ಆ ಸಂತಸಗೊಂಡಿದ್ದಾರ, ಒಂದ್ ರೀತಿಯಾಗಿ ನಿಟ್ಟುಸಿರನ್ನ ಬಿಟ್ಟಿದ್ದಾರ? ಯಾವ ರೀತಿಯಾಗಿ ತಮ್ಮ ಕೃತಜ್ಞತೆಯನ್ನ ಹೇಳ್ತಾ ಇದ್ರು? ಅಂದ್ರೆ ಅವ್ರ ಸಂತಸ ಹೇಗಿದೆ ಶಶಿಕಾಂತ್?
ಅಲ್ಲ, ಹತ್ತು ವರ್ಷದಿಂದ ನಾವು ಯಾರು ನಮ್ಮ ಗಮನಕ್ಕೆ ಬಂದಿರ್ಲಿಲ್ಲ.
ಹ್ಮ್ ಹ್ಮ್
ನಿಮ್ಮ ವಾಹಿನಿಯವರು ಬಂದ ಮೇಲೆ ನನಗ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ನಮಗೆ ಭರವಸೆ ಬಂದಿದೆ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಈಗ ಸದ್ಯಕ್ಕೆ ಭರವಸೆಯನ್ನ ಕೊಟ್ಟಿದ್ದಾರೆ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರಲ್ಲ?
ಹೌದು ಹೌದು ಹೌದು, ಆ, ಮಾಡಿಸ್ಕೊಡ್ತಾರಂತೆ.
ಹ್ಮ್ ಹ್ಮ್
ಈಗ ಈಗ ಈ- ಇವತ್ತಿನಿಂದನೇ ನಾನು ಅದನ್ನ ಪ್ರಪೋಸಲ್ ನ ತಯಾರು ಮಾಡ್ತೇನೆ ಮತ್ತೆ ನಿಮ್ಗೂ ಕೂಡ ಒಂದು ಕಾಪಿ ಹಾಕ್ತೇನೆ ಅಂತ ನನಗೆ ಹೇಳಿದ್ದಾರೆ.
ಹ್ಮ್ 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 ಯಾವ ಅಧಿಕಾರಿಯಲ್ಲಿ ಭೇಟಿಯನ್ನ ಕೊಟ್ಟಿದ್ದು ಶಶಿಕಾಂತ್?
ಅವರು ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರು.
ಹ್ಮ್ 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 ಅಲ್ಲೆಲ್ಲ ಪರಿಶೀಲನೆ ಮಾಡಿದಾರ ಜಾಗದಲ್ಲಿ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ರೈತನಿಗೆ ಅನ್ನೋದನ್ನೆಲ್ಲ?
ಹಾ, ಪರಿಶೀಲನೆ ಮಾಡಿದ್ದಾರೆ, ಎಲ್ಲ ಕಡೆ ಪರಿಶೀಲನೆ ಮಾಡಿ ಆ ಒಟ್ಟು ಅಂದ್ರೆ ಮ- ಮೊದಲಾದ್ರೂ ಅದನ್ನೆಲ್ಲ ಪರಿಶೀಲನೆ ಮಾಡಾಕ ಅವ್ರು ಬಂದ್ ಹೋಗಿದಾರೆ ಒಂದ್ಸತಿ ಎರಡು ವರ್ಷದ ಕೆಳಗಡೆ.
ಹ್ಮ್ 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 ಹ್ಮ್
ಹೀಗಾಗಿ ಈಗ ಅವ್ರಿಗೇನದು ಹೊಸದೇನಲ್ಲ, ಆದ್ರೂ ಮತ್ತೊಂದ್ಸತಿ ಅದನ್ನೆಲ್ಲ ವೀಕ್ಷಣೆ ಮಾಡಿ ಪ್ರಪೋಸಲ್ ಕಳಿಸೋದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಎಸ್ ಶಶಿಕಾಂತ್, ಧನ್ಯವಾದಗಳು. ಏನು ಆ ರೈತನ ಗೋಳನ್ನ ವರದಿಯನ್ನ ತಂದ್ಕೊಟ್ರಿ, ನೀವು ವರದಿಯನ್ನ ತಂದ್ಕೊಟ್ಟಿದ್ದಕ್ಕೇನೆ ನಾವು ಅದನ್ನ ಸುದ್ದಿಯನ್ನ ಕೂಡ ಮಾಡಿದ್ವಿ, ನೀವು ಕೂಡ ರೈತರ ಜೊತೆ ನಿಂತಿದ್ರಿ, ಅದಕ್ಕೆ ನಾನು ಸ್ಪೆಷಲ್ ಆಗಿ ನಿಮ್ಗೆ thanks ಹೇಳಲೇಬೇಕು ಶಶಿಕಾಂತ್, ಮತ್ತು ಧನ್ಯವಾದಗಳು ಇಷ್ಟೊತ್ತಿನೊಟ್ಟಿಗೆ ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ.
ಧನ್ಯವಾದಗಳು.
ಎಸ್, ಏನೋ ಕೇಳಿದ್ರಿ ಅಂದ್ರೆ ಯಾವ ರೀತಿಯಾಗಿ ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದ ಆನಂದ ಗಂಗಪ್ಪ ಶೆಟ್ಟನವರು, ನಾನು ಹೇಳ್ತಾ ಇದ್ದೆ ಅಂದ್ರೆ ಆರು ಏಳು ವರ್ಷ ಅಂದ್ರೆ ಒಂದ್ ಹತ್ತು ವರ್ಷದಿಂದನೂ ಕೂಡ ರೈತ ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ರು. ಆ ಮಳೆ ಬಂದ್ರೆ ಸಾಕು ಅಲ್ಲಿ ಅಕ್ಕಪಕ್ಕ ಇದ್ದಂತ ನದಿ ನೀರೆಲ್ಲವೂ ಕೂಡ ಅಲ್ಲಿಗೆ ಬರ್ತಾ ಇತ್ತು. ಇರುವ ಎರಡು ಎಕರೆ ಜಮೀನಲ್ಲಿ ಒಂದು ಎಕರೆ ಎಲ್ಲ ತುಂಬಿಕೊಳ್ತಾ ಇತ್ತು. ಒಂದು ಪರಿಹಾರ ಸಿಗ್ತಾ ಇರ್ಲಿಲ್ಲ. ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿ ಮಾಡಿ ಬೇಸತ್ತು ದಯಾಮರಣಕ್ಕೆ ಮನವಿಯನ್ನ ಮಾಡಿದ್ರು. ಈ ಬಗ್ಗೆ ನಮ್ಮ ವರದಿಗಾರ ಶಶಿಕಾಂತ್ ಅಲ್ಲಿ ಹೋಗ್ತಾರೆ, ಅವರ ಅಳಲನ್ನ ಆಲಿಸ್ತಾರೆ. ಆಲಿಸಿದ ನಂತರ ಸುದ್ದಿಯನ್ನ ತಂದ್ಕೊಡ್ತಾರೆ. ನಾವು ಇತ್ತೀಚೆಗಷ್ಟೇ ಅಂದ್ರೆ ಒಂದು ಆ ಮೂರು ನಾಲ್ಕು ದಿನದಿಂದ ಹಿಂದೆ ಈ ಸುದ್ದಿಯನ್ನ ಮಾಡಿರ್ತೀವಿ. ಈಗ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಭೇಟಿಯನ್ನ ಕೊಟ್ಟು ತಕ್ಷಣವೇ ನಾನು ತಡೆಗೋಡೆಯನ್ನ ನಿರ್ಮಿಸಲು ಎಸ್ಟಿಮೇಟ್ ಮಾಡ್ಕೊಡ್ತೀನಿ, ಸರ್ಕಾರಕ್ಕೆ ಈ ಬಗ್ಗೆ ಹೇಳ್ತೀನಿ ಅಂತಾನು ಕೂಡ ಹೇಳಿದ್ದಾರೆ. ಏನು ಒಂದು ಮತ್ತು ಎಸ್ಕಾಂ ಇಲಾಖೆ ಅಧಿಕಾರಿಗಳನ್ನು ಕೂಡ ಈಗ ಮಾತನಾಡಿಸಿದಾಗ ಅವರು ಕೂಡ ಹೇಳಿದ್ದಾರೆ, ಅಲ್ಲಿ ಬಂದು ಆ ನಾನು ಸರಿಪಡಿಸುವ ಕೆಲಸವನ್ನ ಮಾಡ್ತೀನಿ ಅಂತ. ಏನು ಬೇಸತ್ತೋಗಿದ್ದಂತ ಆನಂದ್ ಅವರು ಇವಾಗ ಒಂದ್ ರೀತಿಯಾಗಿ ನಿಟ್ಟುಸಿರನ್ನ ಬಿಟ್ಟಿರುವಂತದ್ದು. ನೋಡೋಣ, ಈಗ ಭರವಸೆಯನ್ನ ಕೊಟ್ಟಿದ್ದಾರೆ ಮಾಡಿಸ್ಕೊಡ್ತೀನಿ ಅಂತ, ಎಷ್ಟು ದಿನದಲ್ಲಿ ಮಾಡಿಸ್ಕೊಡ್ತಾರೆ ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ.
ಹಿಂಗೆ ಅದೇ ಹಿಂಗೆ ಅದೇ ಹಿಡ್ಕೊಂಡು ಸರ್ ಒಟ್ಟು ಏನು ಅನುಕೂಲ ಮಾಡಿಕೊಡ್ತೇವೆ ಮಾಡಿ. ಯಾಕಂದ್ರೆ ಇಲ್ಲ ಮತ್ತೆ ನಿಮಗೂ
ನನಗೆ ಕೈ ಮುಗಿಯತ್ತರಿ.
ನಿಮಗೂ ಮುಗಿಬೇಕಲ್ರಿ.
ನಾವು ದೇವ್ರ ಅಂದ್ರೆ ನೀವರೇ. ಯಾಕಂದ್ರ ಇದನ್ನ ಪ್ಲಾನಿಂಗ್ ಮಾಡಿ ಕಳ್ಸ, ಇದನ್ನ ಎಸ್ಟಿಮೇಟ್ ಮಾಡಿ ಕಳ್ಸ, ಸರ್ಕಾರ ಲೆವೆಲ್ ನೀವು ಕಳಿಸಿದ್ದಾದ್ರ ಆ
ಹಿಡ್ಕೋರಿ, ಬ್ಯಾಗ್ ಹಿಡ್ಕೋರಿ.
ಈಗ ನಾವು ಒಂದು ಪ್ರಪೋಸಲ್ ತಯಾರು ಮಾಡ್ತಾನೆ.
ಸರ್ಕಾರದ ಹ್ಞೂ ಸರ್, ಹ್ಞೂ
ಹಾಂ, ನನಗೆ ನಾಳೆ ಸೂಟಿ, ನಾಡ್ದು ಕರೆಕ್ಟ್ ಡಿವಿಷನ್ ಸಬ್ಮಿಟ್ ಮಾಡ್ತೇನೆ, ಕಾಪಿ ಪಂಚಾಯತಿಗೆ ಹಾಕ್ತೇನೆ, ಇವಕ್ಕೆಲ್ಲ ಎಸ್ಟಿಮೇಟ್ ಸಕತ್ ಹಾಕ್ತೇನೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ.
ಅದನ್ನ ತೊಗೊಂಡ ನೀವು ಓಡಾಡ್ಬೇಕು.
ಒಂದೊಂದು ಸಲ ಇಲ್ಲೇ ಒಂದು ಬ್ರಿಡ್ಜ್ ಪಿ ಎಂ ಇದ್ರ ಒಳಗ್ರಿ ಒಂದು ಬ್ರಿಡ್ಜ್ ಸ್ಯಾಂಕ್ಷನ್ ಐತಿ ನಿಮ್ಮ ಇಲಾಖೆಯಿಂದ ಸರ್.
ಅದು ದಿಲ್ಲಿ ಹೋಗಿತ್ತಿರೋದು.
ದಿಲ್ಲಿ ಹೋಗಿ ಸರ ಅದೊಂದು ಕಾಪಿ ಒಂದು ಜೆರಾಕ್ಸ್ ಕೊಡಲ್ಲ ಸರ್.
ಹಾಂ,
ಅಂದ್ರೆ ಈ ನ್ಯೂಸ್ ಏನಂತಾರೆ, ಅದೊಂದು ನ್ಯೂಸ್ ಕೊಡ್ರ, ಅದೊಂದು ಹಾಕಿ ನ್ಯೂಸ್ ಮಾಡ್ಕೊಳತ್ತಾರ. ಯಾಕಂದ್ರೆ ಈಗ ಏನೈತ್ರಿ ಮೂಲ ಹಾದಿ ಸರ್ ರೈತ್ರಿ ಎಷ್ಟ್ರಿ ಒಂದು ನಾಲ್ಕುನೂರದ I ಐದುನೂರು ಎಕರೆ ಆಸ್ತಿಗಾರಗ್ರಿ ಹೆಂಗ್ ಬಾಬು
copy ಆಫೀಸ್ನಾಗ ನೋಡಿ ಹೇಳ್ತಾನಲ್ಲ ನಿಮಗೆ. ಹ್ಞೂ
ಹಿಂಗೆ ಸುತ್ತ ಬರ್ಬೇಕು ಸರ್. ಅದು ಇಲ್ರಿ, ಎಲ್ಲಿ ಹೋದ್ರಿ ಸರ್?
ಹ್ಞೂ ಹ್ಞೂ ಹ್ಞೂ
ಹುಡ್ಕೊಲ್ದ ಹೋಗಿ ಬರ್ಬೇಕು ಸರ್.
ಅಲ್ಮ ಐದು ನೂರ ಐದು ನೂರು ಎಕರೆ
ಹ್ಮ್ ಐದ್ನೂರು ಆರಾಮ್ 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 ಐದ್ನೂರು ಎಕರೆ ರೀ.
ಹಾಂ,
ಅಂದ್ರ ಐದು ನೂರ ಅಂದ್ರ ಏನೂರ ಅಂದ್ರ ದೀಡ್ ನೂರಿಂದ ಎರಡು ನೂರ ಎಂಬತ್ತು ಮಂದಿ ರೈತರು ಇದ ಹೊಲ ಹಾದಿ ದಾಟ್ಬೇಕು
ಹಾಂ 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 ದಾಟ್ಬೇಕಲ್ಲ, ಎರಡ್ನೂರು ಮಂದಿ,
ಹೌದು
ಸರ್. ಏನೂರ ಅಂದ್ರೆ ಒಂದು ಎರಡರಿಂದ ಮೂರು ಸಾವಿರ ಟನ್ ಕಬ್ಬ ಇದ್ರ ದಾಟ್ಬೇಕು.
ನೂರ ಎಂಬತ್ತು ಎಕರೆ
ಪ್ರತಿ ಮೆಣಸಿನ ಗಿಡ, ಕಬ್ಬ, ಭತ್ತ ಇದ್ರೆಲ್ಲ ಇಲ್ಲೇ ದಾಟ್ಬೇಕು. ಇದಕ್ಕೆ ಹಾದೇ ಇಲ್ಲ.
ಹೌದು.
ಸರ್. ಹೊಲಾನ ಇಲ್ಲಿರದ ಆರು ಸುತ್ತ ಬರ್ಬೇಕು ಹಂಗೆ ಒಟ್ಟಾರ ಸರ್. ಎಲ್ಲಾರ್ದು ಜಮೀನು ರೀ ಒಟ್ಟಾರೆ.
ಅದಕ್ಕೆ ಸರ್ ಈಗ ಇನ್ನೊಂದು ಏನೈತೆ ಸರ, ಈಗ ಸರ್ಕಾರದವ್ರು ಅನುದಾನ ಕೊಡಕ್ ರೆಡಿ ಅದಾರ,
ಹುಡ್ಕೊಲ್ದ ಹೋಗಿ ಬಂದಂಗ ನೋಡ್ರಿ ಒಟ್ಟಾರೆ.
ಹ್ಞೂ Pending in Delhi first stage.
ನಾವು ಸರಿಯಾಗಿ ಕಾಗದಪತ್ರ. ಹ್ಞೂ ಹ್ಞೂ
ಹಾಂ ನೋಡ್ರಿ, construction of barrage cum bridge across Thatti Nala near Gandiwada.
Gandiwada sir. ನಿಮ್ಮ ನಿಮ್ಮ ವರ್ಗ ಐತೆ ಸರ್, ಗಂದಿವಾಡ ಅಂತ ಅಷ್ಟೇ ಸರ್.
ಹಾಂ, ಟೂ ಫಾರ್ಟಿ. ಅದು ನೇಮ್ ಬರ್ತೈತೆ ರೀ. ಗಂದಿವಾಡ ಇಲ್ಲಿ ಗಂದಿವಾಡ ಅದಾರಲ್ಲ, ಗಂದಿವಾಡ ವಿಲೇಜ್, ಖಾನಾಪುರ ತಾಲೂಕು, ಡಿಸ್ಟ್ರಿಕ್ಟ್.
ಗಂದಿವಾಡ
ಅಲ್ಲಿ ಹೋದ್ರೆ ಕಾಣ್ತೈತಿ ಬರ್ರಿ ಎಲ್ಲ. ಸರ್ ಕರ್ಕೊಂಡು ಹೋಗ್ರಿ.
ನಾವು ನೀವು ದೊಡ್ಡ ಮಾಡ್ದ ಆಗ್ಬಾರ್ದ, ಸರ್ಕಾರದಿಂದ ಇದನ್ನ ತರುವಂತ ಶಕ್ತಿ ಆಗ್ಬೇಕ.
ಹಲೋ ಹೇಳಪ್ಪ. ಇಲ್ಲಿ ಹೊಲಾಗದಂದ ಇಲ್ಲಿ ಹೊಲಾಗದನ
ಕಾಣ್ತದ್ರಿ.
ಬನ್ನಿ ಬನ್ನಿ, ಎಡ ಬನ್ನಿ, ನೀರು ಬನ್ನಿ ಬನ್ನಿ. ಹಾಂ, ಹಿಂಗ
ಅಲ್ಲಿ ಹೋದ್ರೆ ಕಾಣ್ತೈತಿ ಬರ್ರಿ ಎಲ್ಲ.
ಸರ್ ಕರ್ಕೊಂಡೋಗ್ರಿ.
ನಾವು ನೀವು ದೊಡ್ಡ ಮಾಡ್ದ ಆಗ್ಬಾರ್ದ, ಸರ್ಕಾರದಿಂದ ಇದನ್ನ ತರುವಂತ ಶಿಕ್ಷೆ ಆಗ್ಬೇಕ. ಹಲೋ ಹೇಳಪ್ಪ.
ಎಸ್, ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ವರದಿಕ್ಕೂ ಮೊದಲು ಯಾವ ರೀತಿಯಾಗಿ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಆ ಮತ್ತೆ ಅಲ್ಲಿನ ರೈತ ಮುಖಂಡರು ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿದ್ರು. ಏನು ಆನಂದ್ ಅವರ ಕಷ್ಟವನ್ನ ಕೂಡ ಆಲಿಸಿದ್ರು. ವರದಿಯ ನಂತರವನ್ನ ಕೂಡ ನೋಡ್ತಾ ಇರ್ಬೋದು. ಅವರೇ ಅಧಿಕಾರಿಯಲ್ಲಿ ಭೇಟಿಯನ್ನ ಕೊಟ್ಟಿರುವಂತದ್ದು, ಈಗ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ತಡಗೋಡಿಯನ್ನ ನಿರ್ಮಾಣ ಮಾಡೋದಾಗಿ ಕೂಡ ಹೇಳಿರುವಂತದ್ದು. ಅಲ್ಲಿಗೆ ಹೋಗಿ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಇಲ್ಲ ನಾನು ತಕ್ಷಣವೇ ಎಲ್ಲ ಮಾಡಿಸ್ಕೊಡ್ತೀನಿ ಅಂತಾನು ಕೂಡ ಹೇಳಿರೋದಾರೆ. ಇದರಿಂದ ಏನು ಆನಂದ ಗಂಗಪ್ಪ ಅವರು ಕೂಡ ಒಂದ್ ರೀತಿಯಾಗಿ ಆ ನಿಟ್ಟುಸಿರನ್ನ ಬಿಟ್ಟಿರುವಂತದ್ದು ನೋಡ್ತಾ ಇರ್ಬೋದು. ದೃಶ್ಯದಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಭೇಟಿಯನ್ನ ಕೊಟ್ಟು ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಯಾವ ರೀತಿಯಾಗಿ ಆಲಿಸಿದ್ದಾರೆ ಅಂತ.
ಒಂದು ಬಿಲ್ ಸ್ಯಾಂಕ್ಷನ್ ಐತಿ ನಿಮ್ಮ ಇಲಾಖೆಯಿಂದ ಸರ್.
ಅದ ದಿಲ್ಲಿ ಹೋಗಿತ್ರ ಅದು.
ಇಲ್ಲಿ ಹೋಗಿ ಸರ, ಅದೊಂದು ಕಾಪಿ ಒಂದು ಜೆರಾಕ್ಸ್ ಕೊಡ್ರಲ್ಲ ಸರ್. ಅಂದ್ರೆ ಈ ನ್ಯೂಸ್ ಏನಂತಾರೆ, ಅದೊಂದು ನ್ಯೂಸ್ ಕೊಡ್ರಿ, ಅದೊಂದು ಹಾಕಿ ನ್ಯೂಸ್ ಮಾಡ್ಕೊಳತ್ತಾರ. ಯಾಕಂದ್ರೆ ಈಗ ಏನೈತ್ರಿ, ಮೂಲ ಹಾದಿ ಸರ್ ಇದು ರೈತ್ರಿ. ಎಷ್ಟ್ರಿ ಒಂದು ನಾಲ್ಕುನೂರ ಐದುನೂರು ಎಕರೆ ಆಸ್ತಿಗಾರಗ್ರಿ ಹೆಂಗ್ ಬಾಬು
ಕಾಪಿ ಆಫೀಸ್ನಾಗ ನೋಡಿ ಹೇಳ್ತಾನಲ್ಲ ನಿಮಗೆ. ಹ್ಞೂ
ಹಿಂಗೆ ಸುತ್ತ ಬರ್ಬೇಕು ಸರ್ ಅದು. ಇಲ್ರಿ ಎಲ್ಲಿ ಹೋದ್ರಿ
ಹ್ಞೂ ಹ್ಞೂ ಹ್ಞೂ
I ಅಲ್ಮ ಐದು ನೂರ ಐದು ನೂರು ಎಕರೆ
sir ಹುಡ್ಕೊಲ್ದ ಹೋಗಿ ಬರ್ಬೇಕು ಸರ್. ಹ್ಮ್ ಐದ್ನೂರು ಆರಾಮ್ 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 ಐದ್ನೂರು ಎಕರೆ ರೀ.
ಹಾಂ
ಅಂದ್ರೆ ಐದು ನೂರು ಅಂದ್ರ ಏನೂರು ಅಂದ್ರ ದೀಡ್ ನೂರಿಂದ ಎರಡು ನೂರ ಎಂಬತ್ತು ಮಂದಿ ರೈತರು ಇದ ಹೊಲ ಹಾದಿ ದಾಟ್ಬೇಕು
ಹಾಂ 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 ಅದಾಡ್ಬೇಕಲ್ಲ ಎರಡ್ನೂರು ಮಂದಿ
ಹೌದು
ಸರ್. ಏನೂರು ಅಂದ್ರೆ ಒಂದು ಎರಡರಿಂದ ಮೂರು ಸಾವಿರ ಟನ್ ಕಬ್ಬ ಇದ್ರ ದಾಟ್ಬೇಕು.
ನೂರ ಎಂಬತ್ತು ಎಕರೆ
ಪ್ರತಿ ಮೆಣಸಿನ ಗಿಡ, ಕಬ್ಬ, ಭತ್ತ ಇದ್ರೆಲ್ಲ ಇಲ್ಲೇ ದಾಟ್ಬೇಕು. ಇದಕ್ಕೆ ಹಾದೇ ಇಲ್ಲ.
ಹೌದು.
ಸರ್. ಹೊಲಾನ ಇಲ್ಲಿರದ ಆರು ಸುತ್ತಾದ ಬರ್ಬೇಕು ಹಂಗೆ ಒಟ್ಟಾರ ಸರ್. ಎಲ್ಲಾರ್ದು ಜಮೀನು ರೀ ಒಟ್ಟಾರೆ ಹೊಡ್ಕೊಂಡ್ ಹೋಗಿ ಬಂದಂಗ ಒಟ್ಟಾರೆ.
ಅದಕ್ಕೆ ಸರ್ ಈಗ ಇನ್ನೊಂದು ಏನೈತೆ ಸರ, ಈಗ ಸರ್ಕಾರದವ್ರ ಅನುದಾನ.
ಅಲ್ಲಿ ಹೋದ್ರೆ ಕಾಣ್ತೈತಿ ಬರ್ರಿ ಎಲ್ಲ.
ಸರ್ ಕರ್ಕೊಂಡೋಗ್ರಿ.
ಹಲೋ ಹೇಳಪ್ಪ. ಇಲ್ಲಿ ಹೊಲಾಗದಂದ
ಕಾಣ್ತದ್ರಿ.
ಇಲ್ಲಿ ಹೊಲಾಗದನ ಬನ್ನಿ ಬನ್ನಿ, ಎಡ ಬನ್ನಿ, ನೀರು ಬನ್ನಿ ಬನ್ನಿ. ಹಾಂ, ಹಿಂಗ ಅದೇ ಹಿಂಗೆ ಹಾದಿ ಹಿಡ್ದು ಹೋಗ್ಬೇಕು ಸರ್. ಒಟ್ಟು ಏನು ಅನುಕೂಲ ಮಾಡಿಕೊಡ್ತಾರೆ ಮಾಡಿ.
ನಮಗೆ ಕೈ ಮುಗಿಯತ್ತರಿ.
ಆನಂದ ಸೆಟ್ಟೆನ್ನವ್ರಿಗೆ ಅನ್ನುವಂಥ ಹೊಲ ಐತಿ ಇಲ್ಲಿ ಸನಿಕ.
ಸುಮಾರು ಎರಡು ಎಕರೆ ಹೊಲ ಐತೆ ಅವ್ರದ್ದು, ಇವರ ಆನಂದ್ ಸೆಟ್ಟೆನವ್ರದ್ದು.
ಹ್ಮ್ ಹ್ಮ್
ಆ ಎರಡು ಎಕರೆ ಹೊಲದಲ್ಲಿ ಒಂದ್ ಎಕರೆ ಪ್ರತಿ ವರ್ಷ ಈ ನೀರು ಕೊಚ್ಕೊಂಡು ಹೋಗ್ತೈತಿ.
ಹ್ಮ್ ಹ್ಮ್
ಅದು ಲಾಸ್ಟ್ ಟೈಮ್ ನಿಮ್ಗೆ ಅವ್ರ ಮನವಿ ಕೊಟ್ಟಾಗ ನೀವೇನೋ ಬಂದು ವೀಕ್ಷಣೆ ಮಾಡಿ ಅದಕ್ಕೊಂದು ಎಸ್ಟಿಮೇಟ್ ಮಾಡಿದ್ದೀನಿ ಅಂತ ಇವ್ರು ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಪ್ರೊಸೀಜರ್ ಆಗೈತೆ ಸ್ವಲ್ಪ ಹೇಳ್ರಿ ಸರ್.
ಅಲ್ಲ, ಈಗ ನಾವು ಎರಡು ವರ್ಷದಿಂದ ಇವ್ರು ಬರೀ ಎಸ್ಟಿಮೇಟ್ ಅಷ್ಟೇ ಕೇಳಿದ್ರಿ, ಎಷ್ಟರ ಆಗ್ತೈತೆ ಅಂತ ಹೇಳಿ ಒಂದ್ ಕಡೆ ಕಾಪಿ ಕೊಟ್ಟಿದ್ದೀವಿ.
ಹ್ಮ್
ಈಗ ಏನಾಗೈತಿ, ಈಗ ಮ್ಯಾಗ ಮ್ಯಾಗ ಹಿಂಗೆ ಎಲ್ಲ ಆಗೈತಿ ಅಂದ ಕೂಡಲೇ ಇವ್ರು ಅಂದ್ರೆ ನಮಗೆ ಅಂದ ಕೂಡಲೇ ಈಗ ಏನ್ ಮಾಡ್ತಿದ್ರು, ಸಪ್ರೇಟ್ ಒಂದು ಪ್ರೊಟೆಕ್ಷನ್ ವಾಲ್ ತಡೆಗೋಡೆ ಸಲಾಗಿ ಒಂದು ಸರ್ಟಿಫಿಕೇಟ್ ಇದು ಒಂದು ಎಸ್ಟಿಮೇಟ್ ತಯಾರು ಮಾಡಿ ನಾವು ಗೌರ್ಮೆಂಟ್ ಸರ್ಕಾರ ಕಳಿಸ್ತೀವಿ.
ಹ್ಮ್ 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 ಆ ಹಿಂದೆ ಮಾಡಿದಾಗ ಅದನ್ನ ಕಳ್ಸಿರ್ಕಿಲ್ಲ ಸರ್.
ಕಳ್ಸಿರಕ್ಕಿಲ್ಲ ಇವ್ರ ಇವ್ರು ಬೇಕಂದ್ರೆ ಇವ್ರಿಗೆ ಎಷ್ಟರ ಆಕೈತಿ ನೋಡೋಣ್ರಿ, ನಾ ಪ್ರಯತ್ನ ಮಾಡ್ತೇನ್ರಿ, ನನ್ನ ಕಡೆ ಒಂದು ಕಾಪಿ ಕೊಡಂದ್ರಿ.
ಹಾ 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 ಹಾ
ನಾ ಇವ್ರ ಕಡೆ ಕೊಟ್ಟಿದ್ದೆ. ಇವರು ಪ್ರಯತ್ನ ಮಾಡ್ರು, ಏನು ಕೆಲಸ ಆಗಲಿಲ್ಲ. ಬಟ್ ಈಗ ಆಫೀಸಲ್ಲಿ ನಾವು ಗೌರ್ಮೆಂಟ್ ಕಳಿಸ್ತೇವೆ.
ಹಾ
ಕಳಿಸಿದ್
ಅಲ್ಲ, ಅವಾಗ ಆಫೀಸಿಗೆ ಕಳಿಸ್ಬೋದಾಗಿತ್ತಲ್ಲ ಸರ್ ಅವ ಆ ಟೈಮ್ನಾಗ ರೀ?
ಯಾವ್ದ್ರಿ?
ಅಂದ್ರೆ ಈಗ ಅಲ್ಲಿ ಅನಾಹುತ ಅಂತೂ ಆಗೋದು ಆಗತ್ತಿತ್ರಲ್ಲ ಅವಾಗ.
ಏನಾಗೈತ್ರಿ, ನೀವು ಹೇಳೋದು ಒಪ್ಕೋತೇನ್ರಿ.
ಹ್ಮ್ ಹ್ಮ್
ಏನೈತ್ರಿ, ಇದು ನಾಲಾ ನಮ್ಮ ಡಿಪಾರ್ಟ್ಮೆಂಟ್ ಸಂಬಂಧ ಬರೋದಿಲ್ರಿ. ನಾವು ಚೆಕ್ ಡ್ಯಾಮ್ ಬಂದಾರ ಅಟ್ಟ ಮಾಡ್ತೀವ್ರಿ.
ಹ್ಮ್ ಈ ನಾಲಾ ಯಾರಿಗೆ ಸಂಬಂಧ ಬರುತ್ತೆ ಸರ್?
ಇದೇನೈತಲ್ಲ ಅಡಿಷನಲ್ ಮೇಜರ್ ಅಡಿಷನಲ್ ಹೌದು ಹೌದ್ರಿ.
ಮೇಜರ್ ಇರಿಗೇಷನ್.
ಅವ್ರದ್ದು ಇದ್ರದ್ದೆಲ್ಲ ಹಿಸ್ಟ್ರಿ ಅವ್ರ ಕಡೆ ಇರ್ತದೆ.
ಹಾ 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 ಹಾ
ಬಟ್ ಆದ್ರೂ ನಾವೇ ಈ ಸಲ ಏನ್ ಮಾಡ್ತೀವಿ ರೀ, ಪ್ರಪೋಸಲ್ ಕಳಿಸಿ ಒಂದು ಕಾಪಿ ಕೊಡ್ತೀವಿ. ಯಾಕಡೆಂದ್ರೆ ಒಟ್ಟು ಆಗಲಿ ಕೆಲಸ, ಈ ಒಂದು ಉದ್ದೇಶದಿಂದ
ಹಾ ಈಗ ನೀವು ಮೇಜರ್ ಇರಿಗೇಷನ್ ಅವ್ರಿಗೆ ಕಳಿಸ್ತೀರಾ ಸರ್ ಅಥವಾ ಗೌರ್ಮೆಂಟ್ ಕಳಿಸ್ತೀರಾ?
ಇಲ್ಲ ಇಲ್ಲ, ನಾವು ಗೌರ್ಮೆಂಟ್ ಕಳಿಸ್ತೀವಿ, ನಮ್ಮ ಡಿಪಾರ್ಟ್ಮೆಂಟ್ ಥ್ರೂ ಗೌರ್ಮೆಂಟ್ ಕಳಿಸ್ತೀವಿ.
ಹಾ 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 ಅಂದ್ರೆ ಏನಾಗಿದೆ ಸರ್, ಈಗ ಪ್ರತಿ ವರ್ಷ ಎಷ್ಟು ಒಂದು ಹತ್ತು ವರ್ಷ ಆತನ ಈಗ?
ಅದು ಮುಂದೆ ನೋಡೋಣ ಏನೇನು. ಹ್ಮ್
ಏ ಹತ್ತು ವರ್ಷ ಹಾಕ್ರಿ.
ಹ್ಞೂ ರೀ, ಹತ್ತು ವರ್ಷ ಆತ್ರಿ, ಹತ್ತು ಹದಿನೈದು ವರ್ಷ ಆತ್ರಿ.
ಹಾ
ನಾವು ಸ
ಏ ಇವ್ರು ಹೇಳಕತ್ತ ಒಂದು ಮೂರು ವರ್ಷ ಆತ್ರ ನಮಗ.
ಹಾ
ಹಾ ನಾ
ಯಾಕ್ರಿ?
ಹಾ
ಸಣ್ಣರ್ದಾಗಿಂದ ಹಳ್ಳಿ ಎಷ್ಟಿತ್ತು ಅಂದ್ರ ಭಾಳ ಅಂದ್ರ ಒಂದ್ ಹತ್ತರಿಂದ ಹದಿನೈದು ಫುಟ್ ಇತ್ತ.
ಹ್ಮ್
ಇವತ್ತಿಗೆ ಹಳ್ಳಿ ಎಷ್ಟಾಗಿದೆ ಅಂದ್ರ ನೂರಿಂದ ನೂರ ಇಪ್ಪತ್ತು ಫುಟ್ ಆಗಲಾಗೈತಿ.
ಹ್ಮ್
ನೂರ ಇಪ್ಪತ್ತು ಫುಟ್ ಆಗಲ್ಲ ಅಂದ್ರ.
ಅದಕ್ಕೆ ಹೊರಗೆ ಕೊರ್ದ ಆಗಲಾಗೈತ್ರಿ. ಆರ್ ನಮ್ಮ ಸ
ಇವ್ರದ್ದು ಏನಾಗೈತಿ ಸರ್? ಸರ್ ಈಗ ಇವ್ರದ್ದು ಏನಾಗೈತಿ, ಹತ್ತು ವರ್ಷದಿಂದ ಏನದ್ ಕೊರ್ಕೊಂತ ಹೋಗಾಕತ್ತಿದ್ರಲ್ಲ, ಅದ್ರಾಗಿನ ಬೆಳಿನೂ ಹೋಕ್ಕತಿ, ಅಲ್ಲಿ ಮಣ್ಣು ಹೋಕ್ಕತ್ರಿ.
ಹ್ಮ್
ಮತ್ ಇವ್ರ ಏನ್ ಮಾಡ್ತಾರ್ರಿ, ಸರ್ಕಾರ ಯಾವ್ದೇ ರೀತಿ ಇವ್ರಿಗೆ ಅನುದಾನ
ಬ್ಯಾರೆ ಮಾಡ್ಕೊಂತ ಬಿಡ್ರಿ.
ಸರಿ, ನಮ್ಗೆ ನೀವು ಯಾವ ಅರ್ಜಿ ಕೊಟ್ಟಿಲ್ಲ.
ಕೊಡಂಗಿಲ್ಲ. ಒಂದ್ ನಿಮಿಷ, ಸರ್ಕಾರ ಇವ್ರಿಗೆ ಯಾವ್ದೇ ರೀತಿ ಅನು ಅನುದಾನ ಕೊಡುದಿಲ್ಲ ಸರ್.
ಕೊಟ್ರಿ ಇರ್ಲಿ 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 ಇರ್ಲಿ, ನೀವು ಅರ್ಜಿ ಕೊಡ್ಬೇಕಂತ ಏನು.
ಇವ್ರ ಏನ್ ಮಾಡ್ತಾರು, ಸ್ವಂತ ಕೈಲಿ.